ಪಿ ಚುನಾವಣೆ ಲೋಕಸಭಾ ಚುನಾವಣೆ ಇದೆ ರಾಜ್ಯದಲ್ಲಿ ಹಾಗಾಗಿ ನಮ್ಮ ಹಾಸನ ಲೋಕಸಭಾ ಚುನಾವಣೆಯಲ್ಲಿ ಪ್ರಜ್ವಲ್ ರೇವಣ್ಣ ಅವರು ಅಭ್ಯರ್ಥಿ ನಾವು ಇವತ್ತು ನಮ್ಮ ಒಂದು ಹಾಸನ ಕೋರ್ಟಿಗೆ ಬಂದು ನಮ್ಮ ವಕೀಲರುಗಳ ಒಂದು ಆದೇಶದ ಮೇರೆಗೆ ಅಂದ್ರೆ ನಾವು ಅವ್ರನ್ನ ಅವ್ರ ಹತ್ರ ಪರ್ಮಿಷನ್ ತಗೊಂಡು ಅವ್ರನ್ನ ಪರ್ಮಿಷನ್ ತಗೊಂಡು ಇವತ್ತು ಹತ್ತುವರೆಗೆ ಇಲ್ಲಿಗೆ ಬಂದು ನಾವು ಅವ್ರನ್ನ ಮನವಿ ಮಾಡಿದ್ವಿ ವೋಟ್ ಕೇಳಿದ್ವಿ ಆ ಕಾರಣಕ್ಕಾಗಿ ಎಂ ಪಿ ಅವರು ನಾವು ಮತ್ತೆ ಶಾಸಕರು ಕೂಡ ಎಲ್ಲ ಹಾಸನ ಶಾಸಕರು ಹಾಗೂ ಬಳಹ ಶಾಸಕರು ಎಲ್ಲರೂ ಒಟ್ಟಿಗೆ ಬಂದು ಅವ್ರನ್ನ ಮನವಿ ಮಾಡಿದೀವಿ ಎಲ್ಲರಿಗೂ ಓಟ್ ಕೊಡಿ ಅಂತ ಕೇಳಿದ್ದೀವಿ ಆ ಕಾರ್ಯಕ್ರಮಕ್ಕೋಸ್ಕರ ಬಂದಿರ್ತದೆ ತುಂಬಾ ಚೆನ್ನಾಗಿದೆ ಅದ್ರ ಬಗ್ಗೆ ಏನು ಅನುಮಾನ ಇಲ್ಲ ಎಲ್ಲ ಕಡೆ ಚೆನ್ನಾಗಿದೆ ಪ್ರಜ್ವಲ್ ರೇವಣ್ಣ ಅವ್ರಿಗೆ ಚೆನ್ನಾಗಿದೆ ಕಳೆದ ಐದು ವರ್ಷದಿಂದ ಪ್ರಜ್ವಲ್ ರೇವಣ್ಣ ಅವರು ಬಂದಂತ ಗ್ರಾಂಟ್ನ ಯಾಕೆ ಅಂದರೆ ಮೊದಲು ಒಂದೆರಡು ವರ್ಷ ಸನ್ಮಾನ್ಯ ಶ್ರೀ ಮೋದಿ ಮೋದಿಜಿಯವರು ನಮಗೆ ಯಾವುದೇ ನಮಗೆ ಅಂತಲ್ಲ ಇಡೀ ರಾಷ್ಟ್ರಕ್ಕೆ ಗ್ರಾಂಟ್ ಕೊಡ್ಲಿಲ್ಲ ಕಾರಣ ಎಲ್ಲ ಗೊತ್ತಿದೆ ನಿಮಗೆ ಇದು ಕರೋನಾ ಬಂದಂತ ಸಮಯದಲ್ಲಿ ಯಾವುದೇ ಗ್ರಾಂಟ್ಗಳು ನಮಗೆ ಬರಲಿಲ್ಲ ಯಾರಿಗೂ ಬರಲಿಲ್ಲ ನಮಗೆ ಅಂತಲ್ಲ ಪಕ್ಷ ಭೇದ ಅಂತಲ್ಲ ಪಟ್ಟಿನಲ್ಲಿ ಯಾರಿಗೂ ಬರಲಿಲ್ಲ ಹಾಗಾಗಿ ಅವ್ಮೇಲೆ ಕೊಟ್ಟಂತ ಗ್ರಾಂಟ್ಗಳನ್ನ ಯಾವ್ದು ಕೂಡ ಅದನ್ನ ವೇಸ್ಟ್ ಆಗೋದಾಗ ಎಲ್ಲೂ ಕೂಡ ಅದು ಸದ್ವಿಯಾಗಿಯೇ ಪ್ರತಿ ಒಂದು ಅಲ್ಲೆಲ್ಲಿ ಕೆಲಸಗಳನ್ನ ಮಾಡಬೇಕು ಅಲ್ಲಿಗೆಲ್ಲ ಗ್ರಾಂಟ್ಗಳನ್ನ ಕೊಟ್ಟು ಕೆಲಸಗಳನ್ನ ಪ್ರಜ್ವಲ್ ರೇವಣ್ಣವರು ಮಾಡಿದ್ದಾರೆ ಹಾಗಾಗಿ ಈಗ ರೇವಣ್ಣ ಅವರು ಮಾಡಿರುವಂಥದ್ದು ಮುಂದೆ ನಿದರ್ಶನವಾಗಿ ನಿಂತಿದೆ ಇವತ್ತು ನಾವು ಇಂಥ ಕೋರ್ಟ್ ಒಳಗಡೆ ಹೊರಗೆ ಕೋರ್ಟಿಂದ ಇಂದ ಹೊರಗೆ ಬಂದು ಮಾತಾಡ್ತಾ ಇದ್ದೀನಿ ಹಾಗಾಗಿ ಇಂಥ ಒಂದು ಕೋರ್ಟ್ ಅಂತ ರೇವಣ್ಣ ರೇವಣ್ಣವರ ಕೊಡುಗೆ ಇಲ್ಲಿ ನಮ್ಮ ಎದುರುಗಡೆ ಇರುವಂಥ ಒಂದು ಬಸ್ ಸ್ಟ್ಯಾಂಡ್ ನೋಡ್ತಾ ಇದ್ದೀರಾ ಇವತ್ತು ಅದನ್ನೆಲ್ಲ ಕೊಟ್ಟಂಥದ್ದು ರೇವಣ್ಣವರ ಒಂದು ಅನುದಾನ ಅಂದರೆ ಕೊಡುಗೆ ಅವ್ರು ಮಾಡಿಸ್ತಂತ ಗ್ರಾಂಟ್ ಬಂದು ಮಾಡಿಸಿರುವಂಥದ್ದು ಈಗ ಮೊನ್ನೆ ನಿಮ್ಗೆಲ್ಲ ನೋಡಿದ್ರಿ ಕಳೆದ ವಾರ ಸನ್ಮಾನ್ಯ ಶ್ರೀ ನಮ್ಮ ಇವರು ಅವರು ಸಾಹೇಬರು ಬಂದಂಥ ಸಮಯದಲ್ಲಿ ರೇವಣ್ಣ ಅವ್ರನ್ನ ಖುದ್ದಾಗಿ ಫೋನ್ ಮಾಡಿ ಅವರೇ ಅಲ್ಲಿಗೆ ಕಾರ್ಯಕ್ರಮಕ್ಕೆ ಕರೆಸ್ಕೊಂಡಂಥದ್ದು ಹಾಗೆ ನಮ್ಮ ಹಾಸನಿಗೆ ನಾಲ್ಕೂವರೆ ಸಾವಿರ ಕೋಟಿ ಅವರು ಗ್ರ್ಯಾಂಟ್ ಕೊಟ್ಟಿದ್ದಾರೆ ಆ ಗ್ರ್ಯಾಂಟನ್ನು ತರಬೇಕಾದ್ರೆ ಅವರು ದೇವೇಗೌಡರು ಮತ್ತು ಅವರು ಖುದ್ದಾಗಿ ಹೋಗಿ ಗಡ್ಕರಿ ಸಾಹೇಬ್ರನ್ನ ಭೇಟಿ ಮಾಡಲಾಗಿ ನಮಗೆ ನಾಲ್ಕೂವರೆ ಸಾವಿರ ಕೋಟಿನ ನಮಗೆ ಇವತ್ತು ಹಾಸನಿಗೆ ಅನುದಾನ ಅನುದಾನ ಕೊಟ್ಟಿದ್ದಾರೆ ನಮಗೆ ಅದೆಲ್ಲ ಭಾಳ ಸಂತೋಷವಾದಂಥ ವಿಷಯ ಇವತ್ತು ಮೋದಿಜಿ ಮಾಡಿರೋ ಅಂತ ಒಂದು ಒಳ್ಳೊಳ್ಳೆ ಕಾರ್ಯಗಳು ನಮಗೂ ಎಲ್ಲ ದಿನನಿತ್ಯ ನೋಡ್ತಾ ಇರ್ತೀವಿ ಹಾಗಾಗಿ ಇವತ್ತು ಅವರ ಒಂದು ಆಶೀರ್ವಾದ ಮತ್ತೆ ದೇವ ದೇವೇಗೌಡರ ಆಶೀರ್ವಾದದಿಂದ ಜನರುಗಳ ಆಶೀರ್ವಾದನೂ ಬೇಡ್ತಾ ಇವತ್ತು ಪ್ರಜ್ವಲ್ ರೇವಣ್ಣ ಅವರಿಗೆ ನಾನು ಓಟ್ ಕೇಳಲಿಕ್ಕೆ ನನಗೆ ಆದಂಥ ಎಲ್ಲೆಲ್ಲಿ ಹೋಗ್ಲಿಕ್ಕೆ ನನಗೆ ಸಾಧ್ಯವಾಗ್ತಾ ಅಲ್ಲೆಲ್ಲ ನಾನು ಹೋಗಿ ಇವತ್ತು ಪ್ರಚಾರನ ಮಾಡ್ತಾ ಇದ್ದೀನಿ ಹಾಗಾಗಿ ಪ್ರಜ್ವಲ್ ರೇವಣ್ಣ ಅವರ ಸಲುವಾಗಿ ನಾವು ಈ ಕೋರ್ಟಿಗೆ ಬಂದು ಓಟ್ ಕೇಳ್ತಾ ಇದ್ದೀವಿ ಮುಂದುವರಿಸ್ತೀವಿ ಬೆಂಗಳೂರಿನಿಂದ ಮಂಗಳೂರು ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ